ಸಕಲೇಶಪುರ ಪಿಎಂಎವೈ ಯೋಜನೆಯಲ್ಲಿ 3 ಕೋಟಿಗೂ ಹೆಚ್ಚು ಅವ್ಯವಹಾರ ನಡೆದಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಬಿಜೆಪಿ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಹಾಸನ ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಬುಧವಾರ ಬೃಹತ್ ಪ್ರತಿಭಟನೆ ನಡೆಸಿ ಆರೋಪಿಗಳ ಅಮಾನತು ಹಾಗೂ ಕಠಿಣ ಕ್ರಮಕ್ಕೆ ಮನವಿ ಸಲ್ಲಿಸಲಾಯಿತು. ಸಕಲೇಶಪುರ ಪಿಎಂಎವೈ ಯೋಜನೆ ಕುರಿತಾಗಿ ಶಾಸಕ ಸಿಮೆಂಟ್ ಮಂಜು ಮಾಧ್ಯಮದೊಂದಿಗೆ ಮಾತನಾಡಿ, 3 ಕೋಟಿಗೂ ಹೆಚ್ಚು ಹಣದ ಅವ್ಯವಹಾರ ನಡೆದಿದೆ. 219ಕ್ಕೂ ಹೆಚ್ಚು ಅರ್ಹ ಫಲಾನುಭವಿಗಳ ಹಕ್ಕುಗಳನ್ನು ಕಸಿದು ಅಧಿಕಾರಿಗಳು ದುರುಪಯೋಗ ಮಾಡಿಕೊಂಡಿದ್ದಾರೆ. ನಕಲಿ ದಾಖಲೆಗಳ ಆಧಾರದಲ್ಲಿ ಹಣವನ್ನು ಬೇರೆ ಖಾತೆಗಳಿಗೆ ವರ್ಗಾಯಿಸಿದ್ದು ಯೋಜನೆಯ ವಿಶ್ವಾಸಾರ್ಹತೆಯನ್ನೇ ಹಾಳು ಮಾಡಿದೆ ಅಂತ ಆರೋಪಿಸಿದರು.
ತನಕ ಯಾರ್ಯಾರು ಲಾಗಿನ್ ಅನ್ನ ಮಿಸ್ಯೂಸ್ ಆಗಿದೆ, ಯಾರ್ಯಾರು ಮಿಸ್ಯೂಸ್ ಮಾಡಿ ಪೇಮೆಂಟ್ ಮಾಡಿದ್ದಾರೆ, ಎಲ್ಲರನ್ನೂ ಕೂಡ ತಲೆದಂಡ ಆಗ್ಬೇಕು, ಇದು ಎನ್ಕ್ವೈರಿ ಆಗ್ಬೇಕು, ಯಾರು ತಪ್ಪು ಮಾಡಿದಾರೆ ಅವ್ರನ್ನ ಜೈಲಿಗೆ ಹಾಕ್ಬೇಕು ಅಂತಕ್ಕಂಥ ನಮ್ಮೆಲ್ಲರ ಉದ್ದೇಶ. ಯಾಕೆಂದ್ರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಯಾರು ಕಡು ಬಡವರಿದ್ದಾರೆ ಅವ್ರನ್ನ ಗುರುತಿಸಿ ಆನ್ಲೈನ್ ಅಲ್ಲಿ ಮನೆನ ಸೆಲೆಕ್ಷನ್ ಮಾಡಿ ಹಣ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆದ್ರೆ ಬಡವರ ಮನೆಯನ್ನು ಬಿಡದಲೆ ಲೂಟಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಕೂಡ್ಲೆ ಅಮಾನತ್ ಮಾಡ್ಬೇಕು. ಇವ್ರೇನಾರು ಇವತ್ತು ಅಮಾನತ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ. ಪ್ರತಿಯೊಬ್ಬ ಬಡವನು ಬೀದಿಗೆ ಬರ್ತಕ್ಕಂಥ ದಿನ ದೂರ ಇಲ್ಲ. ಇವತ್ತೇ ನಾವು ಹೇಳ್ತೀವಿ, ಮೊದ್ಲು ಅಮಾನತು ಮಾಡಿ ತನಿಖೆ ಮಾಡಿಸಿ ಯಾರು ತಪ್ಪು ಮಾಡಿದಾರೋ ಜೈಲ್ಗೆ ಹಾಕ್ಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ.
ನಂತರ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ಸಕಲೇಶಪುರ ಪಿಎಂಎವೈ ಯೋಜನೆಯಲ್ಲಿ ಫಲಾನುಭವಿಗಳ ನಕಲಿ ಫೋಟೋಗಳ ಆಧಾರದಲ್ಲಿ ಹಣವನ್ನ ಬೇರೆ ಖಾತೆಗಳಿಗೆ ವರ್ಗಾಯಿಸಿದ್ದು ಉನ್ನತ ಅಧಿಕಾರಿಗಳ ಕೈವಾಡದಿಂದ ಹಗರಣ ಸಂಭವಿಸಿದೆ. ಸಮಗ್ರ ತನಿಖೆ ನಡೆಸಿ ಪಾಲುದಾರರನ್ನ ಅಮಾನತು ಮಾಡಬೇಕು ಮತ್ತು ಫಲಾನುಭವಿಗಳಿಗೆ ನ್ಯಾಯ ಒದಗಿಸಬೇಕು ಅಂತ ಅವರು ಬೇಡಿಕೆ ಸಲ್ಲಿಸಿದರು.
ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಈಗೇನು ಸೂರ್ ಇಲ್ದವ್ರಿಗೆ ಎಲ್ಲರಿಗೂ ಇಡೀ ರಾಷ್ಟ್ರಾದ್ಯಂತ ಇರ್ತಕ್ಕಂಥ ನಾಗರಿಕರಿಗೆ ಯಾರೊಬ್ರು ಯಾವುದೇ ಟೆಂಟ್ ಅಲ್ಲಾಗ್ಲಿ ಅಥವಾ ನಿರಾಶ್ರಿತರಾಗಿರ್ಬಾರ್ದು ಅನ್ನೋಂಥ ದೃಷ್ಟಿಯಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯನ್ನ ಸ್ಥಾಪಿಸಿರುವಂತದ್ದು. ಅದರಲ್ಲಿ ನೇರವಾಗಿ ಡೈರೆಕ್ಟ್ ಆಗಿ ಬೆನಿಫಿಷರೀಸ್ಗೆ ಆ ಒಂದು ಅನುದಾನವನ್ನ ಮನೆ ಕಟ್ಟೋದಕ್ಕೋಸ್ಕರ ಕೊಡುವಂಥದ್ದು. ಇಂಥದ್ರಲ್ಲಿ ಎಂತ ಟೆಕ್ನಿಕಲ್ ಗ್ರೌಂಡ್ಸ್ ಅನ್ನ ಇಟ್ಕೊಂಡು, ಅಂದ್ರೆ GPS location ಕೊಡ್ಬೇಕಾದ್ರೆ ಇರ್ಬೋದು, ಅಥವಾ ಅವ್ರ ಅಕೌಂಟ್ ಅದನ್ನ ಟ್ಯಾಗ್ ಮಾಡೋಂಥದ್ರಲ್ಲಿ ಇರ್ಬೋದು, ಪಂಚಾಯತ್ PDO ಇಂದ ಹಿಡಿದು ಇದು ಮೇಲೆ ಅಂತಿಮವಾಗಿ ಬರುವಂತದ್ದು ಚೀಫ್ ಅಕೌಂಟ್ಸ್ ಆಫೀಸರ್ ವರ್ಗೂ ಹೋಗುತ್ತೆ. ಇವ್ರು ಎಲ್ಲೆಲ್ಲಿ ಇದ್ದಾರೆ ನೋಡಲ್ ಆಫೀಸರ್ಸು, ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಯೊಬ್ಬರಿಗೂ ಒಂದೊಂದು ಲಾಗಿನ್ ಇದೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಗಿರೀಶ್, ಬಿಎಚ್ ನಾರಾಯಣಗೌಡ, ರಾಜಕುಮಾರ್, ವೇದಾವತಿ, ಚನ್ನಕೇಶವ, ವಿಶಾಲಾಕ್ಷಿ ಹಾಗೂ ಅನೇಕ ನಾಯಕರು ಪಾಲ್ಗೊಂಡು ಬಿಜೆಪಿ ಧ್ವಜ ಹಿಡಿದು ಪ್ರತಿಭಟನೆಯನ್ನ ನಡೆಸಿದರು.
ಮಾಡಲೇಬೇಕು, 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 ಮಾಡಲೇಬೇಕು.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ. ಬಡವರ ದುಡ್ಡನ್ನು ನುಂಗಿ ನೀರು ಕುಡಿದಿರುವ ಅಧಿಕಾರಿಗಳಿಗೆ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಭ್ರಷ್ಟಾಚಾರ ಮಾಡಿರುವ ಅಧಿಕಾರಿಗಳು.